ತುಮಕೂರು Congress ನಲ್ಲಿ ರಾಜಕೀಯ ಚಟುವಟಿಕೆ ಜೋರಾಗಿ ನಡೀತಾ ಇದೆ. ಸಾಕಷ್ಟು ಆಕಾಂಕ್ಷಿಗಳಿರುವಂತದ್ದು ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ. ಮತ್ತೊಂದು ಕಡೆ Congress ನತ್ತ ಮುದ್ದಹನುಮೇಗೌಡರು ಹೆಚ್ಚಿದ ಪಕ್ಷದ ವಿರೋಧ. ಒಂದು ಕಡೆ Congress ಗೆ ಬರಬೇಕು ಅಂತ ಮಾಜಿ ಸಂಸದರಾಗಿರುವಂತಹ ಮುದ್ದಹನುಮೇಗೌಡರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಮುದ್ದಹನುಮೇಗೌಡರ ಪಕ್ಷ ಸೇರ್ಪಡೆಗೆ Congress ನ ನಾಯಕರೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ Congress ನ ಟಿಕೆಟ್ ಯಾರಿಗೆ? ಕುತೂಹಲಕಾರಿ ಪ್ರಶ್ನೆ ಇದು. ಸಾಕಷ್ಟು ಮಂದಿ ಆಕಾಂಕ್ಷಿಗಳಿರುವಂಥದ್ದು. ಒಂದು ಕಡೆ ಮುದ್ದಹನುಮೇಗೌಡರು ಗರ್ವಾಪ್ಸಿ ಆಗ್ತಾರಾ ಅನ್ನುವ ಚರ್ಚೆ ಇರುವಂಥದ್ದು. ಮತ್ತೊಂದು ಕಡೆ ಮುದ್ದಹನುಮೇಗೌಡರ ಗರ್ವಾಪ್ಸಿಗೆ ಪಕ್ಷದ ನಾಯಕರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಪರಮೇಶ್ವರ್ ಅವರ ಆಪ್ತರಾಗಿರುವಂತಹ ಆಲಪ್ನವರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 2014ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿದ್ರು ಮುದ್ದಹನುಮೇಗೌಡರು Congress ನಿಂದ ಟಿಕೆಟ್ ಪಡೆದುಕೊಂಡು. ಆದ್ರೆ 2019ರಲ್ಲಿ ಟಿಕೆಟ್ ಸಿಗ್ಲಿಲ್ಲ, ಮತ್ತೆ BJP ಗೆ ಹೋದ್ರು. ಹಾಗಾದ್ರೆ ಈ ಬಾರಿ ಮತ್ತೆ ಗರ್ವಾಪ್ಸಿ ಆಗ್ತಾರಾ? ಗರ್ವಾಪ್ಸಿ ಆದ್ರೆ ಅವ್ರಿಗೆ ಟಿಕೆಟ್ ಸಿಗುತ್ತಾ? ಇದು ಕುತೂಹಲಕಾರಿ ಪ್ರಶ್ನೆ ಆಗ್ತಾ ಇರುವಂತದ್ದು. ತುಮಕೂರು ಲೋಕಸಭಾ ಕ್ಷೇತ್ರ ಸಾಮಾನ್ಯವಾಗಿ ಅಲ್ಲಿ Congress ನ ಹೋಲ್ಡ್ ಇದೆ. ಈ ಬಾರಿ ಇಬ್ಬರು ಸಚಿವರು ಇರುವಂತದ್ದು. ಒಂದು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮತ್ತೊಬ್ಬರು ಸಹಕಾರ ಸಚಿವರು KN Rajanna ಅವರು. ಇಬ್ಬರು ಕೂಡ ಸಚಿವರಿದ್ದಾರೆ. ತುಮಕೂರು ಲೋಕಸಭಾ ಕ್ಷೇತ್ರ ಈ ಬಾರಿ ಶತಾಯಗತಾಯ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ Congress ನ ಬಾವುಟವನ್ನ ಹಾರಿಸಲೇಬೇಕು. Congress ನ ಬಾವುಟವನ್ನ ಹಾರಿಸಬೇಕು ಸರಿ, ಬಟ್ ಕ್ಯಾಂಡಿಡೇಟ್ ಯಾರು, ಅಭ್ಯರ್ಥಿಗಳು ಯಾರಿದ್ದಾರೆ? ಮೊನ್ನೆ ಮೊನ್ನೆವರು ಕೂಡ ವಿ ಸೋಮಣ್ಣ ಅವರು Congress ನಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಒಂದು ಚರ್ಚೆ ಇತ್ತು. BJP ವಿರುದ್ಧ ವಿ ಸೋಮಣ್ಣ ಅವರು ಅಸಮಾಧಾನಗೊಂಡಿದ್ದಾರೆ, ಅವರೇ Congress ಗೆ ಬರ್ತಾರೆ, ಅವ್ರಿಗೆ ಟಿಕೆಟ್ ಫೈನಲ್ ಅಂತ ಒಂದು ಚರ್ಚೆ. ಆದ್ರೆ ಈಗ ಆಗಿರುವ ಬೆಳವಣಿಗೆ ಏನಂದ್ರೆ ವಿ ಸೋಮಣ್ಣ ಅವರು Congress ಗೆ ಬರೋದಿಲ್ಲ, BJP ಯಲ್ಲೇ ಇರ್ತಾರೆ. ಈಗಾಗಲೇ ವರಿಷ್ಠರನ್ನ ಭೇಟಿಯಾಗಿದ್ದಾರೆ, ರಾಜ್ಯಸಭೆಯ ಸದಸ್ಯತ್ವವನ್ನ ಕೇಳಿದ್ದಾರಂತೆ. ಇದರ ನಡುವೆ ಮತ್ತೊಂದು ವಿಚಾರ ಬಂದಿತ್ತು. ಎಐಸಿಸಿ ನಾಯಕರಾಗಿರುವಂತಹ ರಾಹುಲ್ ಗಾಂಧಿಯವರು ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಈ ಬಾರಿ ಅಂತ. ಇದರ ನಡುವೆ KN Rajanna ಅವರು ಕೂಡ ಒಂದು ರೀತಿ ಟವಾಲನ್ನ ಹಾಕಿದ್ರು. ನಾನು ಕೂಡ ಆಕಾಂಕ್ಷಿ, ನನಗೆ ಅವಕಾಶವನ್ನ ಕೊಟ್ರೆ ನಾನು ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀನಿ ಅಂತ. ಒಂದು ಕಡೆ ವಿ ಸೋಮಣ್ಣ ಅವರ ಹೆಸರು ಕೇಳಿ ಬಂತು, ಮತ್ತೊಂದು ಕಡೆ ರಾಹುಲ್ ಗಾಂಧಿ ಅವರ ಹೆಸರನ್ನ ಕೇಳಿ ಬಂದಿತ್ತು, KN Rajanna ಅವರು ಬಂದ್ರು. ಇದರ ನಡುವೆ ಈಗ ಮುದ್ದಹನುಮೇಗೌಡರು ಗರ್ವಾಪ್ಸಿ ವಿಚಾರ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಮತ್ತೊಂದು ಕಡೆ ವಿರೋಧದ ನಡುವೆ ಮುದ್ದಹನುಮೇಗೌಡರಿಗೆ ಟಿಕೆಟ್ ಫಿಕ್ಸ್ ಅಂತೆ.
ಮುದ್ದಹನುಮೇಗೌಡರಿಗೆ ಟಿಕೆಟ್ ಎಂದ ಸಚಿವ ರಾಜಣ್ಣ. ಸಾಕಷ್ಟು ವಿರೋಧ ಇದೆ ಮುದ್ದಹನುಮೇಗೌಡರ ಗರ್ವಾಪ್ಸಿಗೆ, ಇದರ ನಡುವೆ ಅವರಿಗೆ ಟಿಕೆಟ್ ಅಂತ ಘೋಷಣೆ ಮಾಡಿದ್ದಾರೆ. ಮುದ್ದಹನುಮೇಗೌಡರಿಗೆ Congress ಟಿಕೆಟ್ ಸಿಗುವ ಸಾಧ್ಯತೆ ಇದೆ, ಅವರೇ ಅಭ್ಯರ್ಥಿ ಆಗುವ ಲಕ್ಷಣಗಳಿವೆ. 100ಕ್ಕೆ 99% ಮುದ್ದಹನುಮೇಗೌಡರಿಗೆ ಟಿಕೆಟ್ ಸಿಗುತ್ತೆ ಅಂತೆ ಈಗಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ತುಮಕೂರು ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಹೋಲ್ಡ್ ಅನ್ನ ಇಟ್ಕೊಂಡಿರುವಂತದ್ದು. ಜೊತೆಗೆ ಸಚಿವರು ಚಿಕ್ಕ ನಾಯಕನ ಹಳ್ಳಿ ಕಾರ್ಯಕ್ರಮದಲ್ಲಿ ಸಚಿವ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸ್ವತಃ ರಾಜಣ್ಣ ಅವರೇ ಟಿಕೆಟ್ನ ಆಕಾಂಕ್ಷಿಯಾಗಿದ್ರು, ಟಿಕೆಟ್ ಕೊಟ್ರೆ ನಾನು ಸ್ಪರ್ಧೆ ಮಾಡ್ತೀನಿ ಅಂದಿದ್ರು. ಈಗ ಮುದ್ದಹನುಮೇಗೌಡರಿಗೆ 100ಕ್ಕೆ 99% ಟಿಕೆಟ್ ಸಿಗುತ್ತೆ. ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ Congress ನ ಅಭ್ಯರ್ಥಿ ಯಾರಾಗ್ತಾರೆ ಅಂದ್ರೆ ಮುದ್ದಹನುಮೇಗೌಡರು. 100ಕ್ಕೆ 99% ಮುದ್ದಹನುಮೇಗೌಡರಿಗೆ ಟಿಕೆಟ್ ಸಿಗುತ್ತೆ ಅಂತ KN Rajanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಒಂದು ಅವರು ಇವತ್ತು ಭಾಷಣ ಮಾಡಿದ್ ನೋಡಿದ್ರೆ ಅವರೆಲ್ಲ ಲೋಕಸಭೆ ರಾಜಕೀಯ ಭಾಷಣ ಮಾಡ್ದಂಗ ಅವ್ರೆ. ನೋಡೋಣ ಏನೇನಾಗ್ತದ. ಅವ್ರಿಗೇನ್ BJP ಸೀಟೇನು ಅವ್ರ ಆಲೆ ಬಿಟ್ಬಿಟ್ಟು ನನಗೆ ಬೇಡ ಅಂತಾರೆ, ಈಗ ಅಲ್ಲಿ ಕೊಡ್ತೀವಿ ಅಂದ್ರೆ. ಈ Congress ಅಲ್ಲಿ ಸೇರಿ Congress ಅಲ್ಲಿ ಕೆಲಸ ಮಾಡಿದ್ರೆ Congress ಪಕ್ಷ ಬಡವ್ರ ಪರವಾಗಿ ಕೆಲಸ ಮಾಡುತ್ತೆ. ಅಲ್ಲಿ ನಾವು ಕೂಡ ಬಡವ್ರ ಪರವಾಗಿ ಹೆಚ್ಚು ಕೆಲಸ ಮಾಡೋದ್ರಿಂದ ನಮಗೂ ಕೂಡ ಒಂದು ಆತ್ಮಕ್ಕೆ ತೃಪ್ತಿ ಬರ್ತದೆ ಅಂತಕ್ಕಂಥದ್ದನ್ನ ಮನಗಂಡು ಇವತ್ತು Congress ನಿಂದ ಅಭ್ಯರ್ಥಿ ಆಗ್ತಕ್ಕಂಥ ಸಂದರ್ಭಗಳು ಎಲ್ಲ ಇದೆ. 100ಕ್ಕೆ 99 ಇದೆ. ಏನಪ್ಪ, ನಾನ್ ಕೊಡ್ಸೋದಲ್ಲ, ಅವರೇ ತಗತ್ತಾರೆ, ಅವ್ರ ಶಕ್ತಿ ಇದೆ. ನೀನು ಕೊಡ್ಸಂಗಿಲ್ಲ, ನಾನು ಕೊಡ್ಸಂಗಿಲ್ಲ, ನೀವೆಲ್ಲ ಓಟ್ ಕೊಡ್ಬೇಕಷ್ಟೇ. ಆದ್ರಿಂದ ಇದು ಏನೇ ಇದ್ರೂ ಕೂಡ ಸುಮ್ಮನೆ ಏನೋ ಸೊಸೈಟಿಗಳ್ದು ಹೇಳ್ತಾ ಇದ್ರೆ ನಿಮ್ಗೆ ಅದು ಇಷ್ಟ ಆಗಲ್ಲ ಜಾಸ್ತಿ. ಅವರು ಇವತ್ತು ಭಾಷಣ ಮಾಡಿದ್ ನೋಡಿದ್ರೆ ಅವರೆಲ್ಲ ಲೋಕಸಭೆ.
KN Rajanna ಅವರು ಸಚಿವರು, ತುಮಕೂರು ಜಿಲ್ಲೆಯಲ್ಲಿ ತಮ್ಮದೇ ಆದಂತಹ ಹೋಲ್ಡ್ ಅನ್ನ ಇಟ್ಕೊಂಡಿರುವಂತದ್ದು. ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುದ್ದಹನುಮೇಗೌಡರು ಈ ಬಾರಿ Congress ನಲ್ಲಿ ತೊಡಕೊಂಡ್ರೆ 100ಕ್ಕೆ 99% ಅವರಿಗೆ ಟಿಕೆಟ್ ಸಿಗುತ್ತೆ. ಅಲ್ಲಿ ಅಭಿಮಾನಿ ಒಬ್ರು ಕೇಳ್ತಾ ಇದ್ರು ಟಿಕೆಟ್ ಕೊಡ್ಸಿ ಅಂತ. ರಾಜಣ್ಣ ಅವರು ಹೇಳಿದ್ರು ಅವ್ರಿಗೆ ಟಿಕೆಟ್ ಪಡೆಯುವಂತಹ ಸಾಮರ್ಥ್ಯ ಇದೆ ಅಂತ. ನಾವು ನೀವು ಓಟ್ ಹಾಕಿದ್ರೆ ಸಾಕು ಅವ್ರಿಗೆ, ಅವ್ರು ಟಿಕೆಟ್ ಪಡೆದುಕೊಳ್ತಾರೆ ಅಂತ. ಹಾಗಾದ್ರೆ ಕ್ಲಿಯರ್ ಆಯ್ತಾ ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ನ ಜಂಜಾಟ ಅಂತ? ಯಾಕಂದ್ರೆ ಮುದ್ದಹನುಮೇಗೌಡರು ಮೂಲತಃ Congress ನವರು.
ಸಾಕಷ್ಟು ವರ್ಷಗಳಿಂದ Congress ನಲ್ಲಿ ತೊಡಕೊಂಡಿದ್ರು. 2014ರಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ, ಗೆಲುವನ್ನ ಸಾಧಿಸ್ತಾರೆ, ಹಾಲಿ ಸಂಸದರಾಗಿದ್ರು. ಆದರೆ 2019ರ ಲೋಕಸಭಾ ಚುನಾವಣೆ ಬರುತ್ತೆ, ರಾಜ್ಯದಲ್ಲಿ Congress JDS ಮೈತ್ರಿ ಆಗಿರುತ್ತೆ. ಆಗ ತುಮಕೂರು ಲೋಕಸಭಾ ಕ್ಷೇತ್ರದಿಂದ HD ದೇವೇಗೌಡರು ಸ್ಪರ್ಧೆ ಮಾಡ್ತಾರೆ. ಇದಕ್ಕೆ ಮುದ್ದೆಹನುಮೇಗೌಡರು ಅಸಮಾಧಾನಗೊಂಡು BJP ಗೆ ಹೋಗ್ತಾರೆ.